ರಾತ್ರಿ ಎಷ್ಟು ಲಘುನ ಎದ್ದೇಳ್ಬೇಕು ಅಂತ ಅನ್ಕೊಂಡಿರ್ತೀವಿ, ಬೆಳಗ್ಗೆ ಎದ್ದು ಎದ್ದೇಳಂಗ ಆಗಂಗಿಲ್ಲ ಬಿಡ. ಥಂಡಿ ಒಂದು ಇದು ಬರೋಬ್ಬರಿ ಹಂಗೆ ಹಚ್ಚಿ ಹೊಡ್ದಂಗೆ ಆಗತೈತಿ ಥಂಡಿ. ಇವು ಉಣ್ಣಿ ಅಂಗಿ ಹಾಕೋಬೇಕು ಅನಿಸ್ತೈತಿ, ಅದನ್ನ ಯಾರು ಹಾಕೋಬೇಕು ತೆಗಿಯತ್ತಾಗ ತಕ್ಕೊಂತ ಯಾರು ನಿಂದಿರ್ಬೇಕು ಅಂತಂದು ಸುಮ್ಮನೆ ದೂರ ಬಂದ್ಬಿಡ್ತಾವಿ. ಒಂದು ತಲೆಗೆ ಕಟ್ಕೊಂಡಿರಲ್ಲ, ಏನಿಲ್ಲ. ಇವ ಮಂದಿ ಎಂತ ಹಂಗೆ ಶಿಸ್ತಾಗಿ ಕರೆಕ್ಟಾಗಿ ಮಾಡ್ಕೊಂಡು ಹೊರಗೆ ಬರ್ತಾರ. ನಾವು ಹಿಂಗೆ ಮಾಡಿ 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 ಒಂದರ್ಧ ಶೀತ ಅಂಟ್ರಕೊಂಬಿಡ್ತೈತಿ. ದೌಡ ಸರಿಯಂಗಿಲ್ಲ ಬಿಡ ಶೀತ. ಈಗ ಅತ್ತಿಯರಿಗೆ ಏನಾರ ಆರಾಮಲ್ಲ ಅನ್ನೋದು ಗೊತ್ತಾತು ಅಂದ್ರೆ ವಾರೆ ಮಾಡಬೇಡವ, ಹೊರಗೆ ಥಂಡ್ಯಾಗ ಹೋಗ್ಬೇಡ ಅಂತಾರೆ. ಅವ್ರಿಗೂ ಅಸ್ತಮಾ ಅದ ಇರ್ತೈತೆ. ಥಂಡ್ಯಾಗ ಅವ್ರಿಗೆ ಉಸಿರಾಟದ ಸಮಸ್ಯೆ ಅವು ಇವು, ಥಂಡ್ಯಾಗ ಏನು ಮಾಡ್ಕೊಂತ ನಿಂದಿರ್ತಾರ ಅಂದು ಗುಳ್ಗೆ ತೊಗೊಂಡನ್ ನೋಡಿ. ರಾತ್ರಿ ತೊಗೊಂಡ ಮಕ್ಕಂಡನಿ. ಎಟ್ಟಾಕಂದು ತಲೆಗೆ ಮೆಂತ ಪ್ಲಸ್ ಅದನ್ನ ಹಚ್ಕೊಂಡು ಮಕ್ಕಂಡನಿ. ಶೀತ ದೌಡ್ ಸರಿಯಂಗಲ್ಲ ಬಿಡು. ಥಂಡ್ಯಾಗೆಲ್ಲ ಮಾಡ್ತಿರ್ತವೆ. ಮತ್ತು ಬಾಂಡೆ ತಿಕ್ಕೋದು, ಬಟ್ಟೆ ಒಗೆಯೋದು, ಮತ್ತು ಅಡುಗೆ ಮನೆಗೆ ಕೆಲಸ, ನೀರಿನಾಗ ಒಟ್ಟು ಬಟ್ಟೆ ಗಿಟ್ಟಿ ಅಂದ್ರೆ ರಾಶಿ ಗಟ್ಟಲೆ ಬಟ್ಟೆ ಇರ್ತಾವೆ. ನಾಲ್ಕೈದು ಮಂದಿವು. ಒಂದು ದಿವ್ಸ ಬಿಟ್ಟಿವಿ ಅಂದ್ರೆ ಬಿಡ ಮತ್ತೆ ಜಗ್ಗಟ ಕೂಡಿ ಬಿಡ್ತಾವು. ಇನ್ನು ಇವರು ಇವತ್ತೇನು ಹೊಲಕ್ಕೆ ಬುತ್ತಿ ಕಟ್ರಿ, ಕೂಲಿ ಆಳುಗಳು ಬಂದಾರ ಅಂತ ಅಂದ್ರು. ನೋಡ್ಬೇಕು, ಏನು ಮಾಡಿಟ್ರ ತೊಗೊಂಡು ಹೋಕಾರ, ಏನು ಜೊತೆಗೆ ಒಯ್ತಾರ, ಏನಿಂದಾಗ ಕೊಟ್ಟು ಕಳಿಸ್ರಿ ಅಂತಾರ. ನೋಡ್ಬೇಕು ಹೆಂಗೆ ಆಕತಿ ಏನು. ಒಟ್ಟು ಲಗು ಲಗು ಮಾಡ್ಬೇಕು. ಏನೋ ಸಪ್ಳಾಕತಿ. ಲತಾ ಎದ್ದಾಳನ ಅಲ್ಲೇ? ಎಷ್ಟು ಲಗು ಎದ್ದಾಳ ಬಿಡ, ಯಾಕ ಒಳ್ಳೆ ದೌಡ್. ಅವ್ರೇನು ಹೊಲ ಪಲಕ್ಕೆ ಬುತ್ತಿ ಕಟ್ಟಂಗಿಲ್ಲ ಮಾಡಂಗಿಲ್ಲ. ಎದ್ರೇನ ಲತಾ? ಎದ್ವಿ ನೋಡಿ, ನೀವು ಎದ್ರೇನ? ನಾವು ಎದ್ವಿ ನೋಡುವ. ಆತೇನ ಚಾ? ಏವ ಈಗಿನ ಎದ್ದು ಹೊರಗೆ ಬಂದ ನೋಡು. ನಾನು ಯಾರು ಎದ್ದಾರ ಇಲ್ಲ. ಥಂಡಿಗೆ ಒಂದರ್ಧ ಮತ್ತು ಹೆದ್ರಿಕೆ ಕತ್ಲಿರ್ತದಲ್ಲ, ಇನ್ನು ಯಾರು ಇರಕಲ್ ತೆಗಿ ಹೊರಗ ಅಂತ ಅನ್ಕೊಂತನ ತೆಗದೆ. ಪುಣ್ಯಾಕ ನಿಮ್ಮ ಮನಿದು ಲೈಟ್ ಕಾಣ್ತು. ಎದ್ದಾ ಬಿಡು ಜ್ಯೋತಿ, ಒಟ್ಟು ಅತ್ತಿ ಸೊಸಿ ಯಾರು ಎದಿರ್ತಾರ ಅಂತಂದು ತೆಗೆದ್ ನೀವು ಧೈರ್ಯ ಮಾಡಿ ನಾನು. ನಾನು ಚಾ ಕುಡ್ಬೇಕು ನೋಡಿ ನಾನು ಹೊರಗಿನ ಒಂದು ಕಸ ಅಂದು. ಇವ ನನ್ನ ಗಂಡ ಮನೆ ದೇವ್ರಿಗೆ ಹೋಗೋಣ ಅಂತ ಕುಂತಾನ. ಮತ್ತು ದೌಡ್ ಅದಕ್ಕೆ ತಯಾರಾದ್ವಿ. ತಯಾರಾಗ್ಬೇಕಲ್ವಾ, ಮತ್ತು ಹುಡ್ರುಗೂರ್ದು ಜಳಕ ಮಾಡಿಸಿ ತಯಾರಾಗಿ ಹೋಗತ್ಲೆ ಹೊತ್ತಾಕತಿ. ಹೌದೇನು, ಮನೆ ದೇವ್ರಿಗೆ ಹೊಂಟಿರೇನ ಈಗ ಯಾಕ? ಆಯವ ತಿಂಗಳ ಉಣ್ವಿಗೆ ಒಮ್ಮೆ ಹೋಕಾವಿ. ಈ ಉಣ್ವಿಗೆ ಹೋಗೋದಾಗಲಿಲ್ಲ. ಹಾಗಾಗಿ ಇದು ಕೆಲಸದರ್ದು ರಜೆ ಕೊಡಲಿಲ್ಲ ಅಂತ ಅವ್ರಿಗೆ. ಅದಕ್ಕೆ ಹುಣ್ಣಿಮೆ ಆದಮೇಲೆ ಹೋದ್ರೆ ಅತ್ತಿಗೆ ಒಟ್ಟು ತಿಂಗಳ ಬಿಡಂಗಿಲ್ಲ, ಹೋಗೋದಲ್ಲ, ಹೋಗ್ಬರ್ನ ಅನ್ನಕತ್ತಿದ್ರ. ಹಾಗಾಗಿ ಹೊಂಟೇವಿ ನೋಡು. ಹೌದೇನೋ, ಆಯ್ತು ಹೋಗ್ಬರ್ರಿ. ಮತ್ತು ಒಳಗೆ ಹೋಗಿ ಊಟನ ಥಂಡಿವ ಇವ, ಥಂಡಿ ಹತ್ತಿ ನಡ್ಗಾಕತ್ತೈತಿ. ಫಸ್ಟ್ ಚಾ ಕುಡಿತಾನವ, ಊಟಕ್ಕೆ ನೀರು ಹೊಡ್ಕಿಡ್ದು ರಂಗೋಲಿ ಹಾಕಿ ಹೋಗ್ಬಿಡ್ತಾನ ಅದಾಗ. ಮತ್ತು ಹೊರಗಿನ ಸುದ್ದಿ ಬಾಗ್ಲ ಹಾಕೊಂಡ್ಬಿಟ್ರೆ ಆತು. ಮತ್ತು ಆಮೇಲೆ ಹಿಂದಾಗ ಹೊಡೆದ್ರ ಅತ್ತಿಗೆ ಅಂತಂದ್ಬಿಟ್ವಿ ಅಂದ್ರೆ ಹಂಗೆ ಆಕತ್ತದು. ಕಸ ಹೊಡೆದಿರ್ತದೆ ಸ್ವಚ್ಛಾಗಿ, ನೀರು ಹೊಡೆದು ರಂಗೋಲಿ ಹಾಕಿ ಹೋಗ್ಬಿಡ್ತಾನ ಒಳಗೆ. ಅತ್ತಿಯರು ಎದ್ದು ನನ್ನ ಆಕಳದ ಕರಿತೇನೆ ತಗೊಳ್ಳುವ ಹಾಲು. ನೀ ಎದ್ದು ಚಾ ಕಿಟ್ಟು ಒಂದು ಕಡೆ ಅಡ್ಗೆಗೆ ತಯಾರು ಮಾಡ್ಕೊಂಬಿಡು. ಚೋಳಕೆ ಅದಾವ ನೋಡು, ಪಲ್ಯ ಮಾಡಿ ಒಂದು ನಾಲ್ಕು ರೊಟ್ಟಿ ಹಾಕಿ, ಮುಳಗಾಯಿ ಅದಾವ ನೋಡು ದೊಡ್ಡವು, ಮುಳಗಾಯಿ ಹಿಂಡಿ ಮಾಡಿಬಿಡು ಅಂತ ಅಂದ್ರು. ಮತ್ತು ಒಂದು ಪಲ್ಯ ಆದ್ರೆ ಆಗಂಗಿಲ್ಲ ಹೊಲಕ್ಕೆ ಕಟ್ಟಕ್ಕೆ, ಮನೆಗೆ ಹೊಲಕ್ಕೆ ಅಂತಂದು ಎರಡು ಕಡೆ ಆದ್ರೆ ಎರಡು ಎರಡು ಮೂರು ಮೂರು ಥರದ ಪಲ್ಯ ಆದ್ರೆ ಉಣಕತಿ. ಒಂದು ತಟಕ್ ತಟಕ ಇಟ್ಕೊಂಡು ಕೊಡಾಕ ಬರ್ತೈತಿ. ಇಲ್ಲಕ್ರ ಈಡಾಗಂಗಿಲ್ಲ ಬಿಡು ಪಲ್ಯ ಅಂತನೂ. 1 ಕೆಜಿ ಅಷ್ಟು ಜೋಳಕ್ಕೆ ಮಾಡಿದ್ರೂ ಈಡಾಗಂಗಿಲ್ಲ.
ವಾ, ನೀರು ಮುಟ್ಟಂಗಿಲ್ಲ ಬಿಡು, ಹಂಗ ಹಂಗ ಮಂಜು ಗರಿತಾವ ನೀರಂತ್ರ.
ಆತು, ನೀರು ಕಾಯ್ತವು. ಇನ್ನೊಂದು ಚಾವತ್ ಬಿಟ್ಟು ಒಂದಿಟ್ಟು ಉಳ್ಕೊಂತಾನೆ, ಆಮೇಲೆ ಬಂದಿಂದ ಮೈ ತೊಕೊಳಕ್ ಬರ್ತೈತಿ. ದಿನ ಒಂದಕ್ಕೆ ಹೊರ ಹಚ್ತಿದ್ರು, ನಾನು ಬಂದೆ ಅಲ್ಲ, ಯಾಕೆ ಅಷ್ಟೇ ನಿದ್ದೆ ಜೋ ಮನಸ್ಲಿಲ್ಲ. ಹೋಗಿ ಮಕ್ಕಳೋಣ ಅಂದ್ರೆ ಹೋಗಿ ಒಂದಿಟ್ಟು ನೀರ ಇದು ಮಾಡಿ ಎಡ್ಲಿ ಒಲಿ ಹೆಚ್ಚಿದ್ರ ಆತಂದು ಬಂದೆ. ಹೋಗಿ ಒಂದಿಟ್ಟು ಉಳ್ಕೊಂತಾನೆ, ಹಿಂದಾಗ ಬಂದು ಜಳಕ ಮಾಡಿದ್ರೆ ಅದು ಕಾಯ್ಕೊಂತವು, ಮುಖ ಇಕ ತೊಕೊಳ್ಳೋರು ತೊಕೊಂತಾರ, ಹಂಗೆ ಹಿಂದ ನೀರು ಹಾಕ್ಕೊಂತಿರ್ತಾರ, ನಡಿತೈತಿ. ಜ್ಯೋತಿನ ಇತ್ಲಾಗ ಬರಕತ್ತಾಳಲ್ಲ, ಅಲ್ಲೇ ಎದ್ದಾರ ಏನು?
ಯಾಕ್ರಿ ಮಾವರ, ಏನು ಮಾಡಾಕತ್ತಿದ್ರಿ? ನೀರು ನೀವು ಹಚ್ಚಿದ್ರೆ ಇಡ್ಲಿ ಒಲಿನ ಹಚ್ತಿದ್ನಿ ನಾನು.
ಏ ಇಲ್ಲವಾ, ನಾ ಪೈಖಾನೆ ಬಂದಿದ್ನೆ. ಹಂಗೆ ಮತ್ತು ನೀರು ಭಾಳ ತಣ್ಣಗಿದ್ವ, ತಡಿಯತ್ತಾಗ ಒಂದಿಟ್ಟು ಎಡ್ಲಿ ಒಲಿ ಇದು ಕಟ್ಟಿಗಿದ್ವ, ಹಂಗೆ ಹಚ್ಚಿದ್ರಾತ ಅಂತಂದು ನಿಂತೆ.
ಹೌದೇನ್ರಿ? ಹ್ಞೂ, ಸರಿ ತಗೊಳ್ರಿ ಮಾವ, ನಾನು ನೋಡ್ತೇನೆ ತಗೋರಿ, ಹೋಗ್ರಿ ನೀವು. ಮಾವರ ಬಂದು ಎಡ್ಲಿ ಒಲೆ ಕಟ್ಟಿಗೆ ನಾನು ರಾತ್ರಿನ ನಿನ್ನೆ ಸಂಜೆ ಮುಂದೆನ ಇಟ್ಟಿದ್ನೆ. ಅವು ಒಂದಿಟ್ಟು ಒಲ್ಯಾಗ ಇದ್ವು ಅಂದ್ರೆ ಒಂದಿಟ್ಟು ಬೆಚ್ಚಗೆ ಇದ್ದಂಗೆ ಇರ್ತಾವು, ದೌಡ್ ಹತ್ತವು ಅಂತಂದು ಅವರ ಪಾಪ ಬಂದು ಹಚ್ಚಿಗ್ಯಾರ. ಚಲೋ ಆತು ಬಿಡತ್ತಾಗ. ನಾನು ಈಗ ಹಚ್ಚಿ ಮತ್ತು ಹಿಂದ ಮಕ ತೊಗೊಳಾರ, ಒಬ್ಬೊಬ್ಬರ ಎದ್ದು ಬಂದು ಮಕ ತೊಕೊನಾರ ಅವ್ರು ಇರ್ತಾರ. ಹಿಂದಾಗೇನು ಹಚ್ಚಿ ತೆಗಿಯತ್ತಾಗ ಈಗ ಹಚ್ಚಿದ್ರಾತು. ಹೊರಗಿಂದ ಕಸ ಗಿಸ ಹೊಡೆದು ರಂಗೋಲಿ ಹಾಕಿ ಬಂದೆ. ನೀ ಎಡ್ಲಿ ಒಲೆ ನೀರು ಹಚ್ಚಿ ಹೋಗಿ ಚಾಕಿಟ್ರಾತು, ಮುಖ ಇಕ್ಕ ತೊಕ್ಕೊಂಡು ಅಂತಂದು ಬಂದೆ. ಚಲೋ ಆತು ಬಿಡು, ಮುಖ ತೊಕೊಂಡು ಹೋಗ್ಬಿಡ್ತಾನೆ, ಚಾ ಕೆಟ್ಟು ಬಿಡ್ತಾನೆ. ಅತ್ತಿಯರು ಏನು ಹಾಲು ಕರಿಯಕ್ಕೆ ಹೋದ್ರೆ ಏನು? ಅಲ್ಲೇ ಹೊರಗಿನ ಕಸ ಹೊಡ್ತಾಳೆ ಜ್ಯೋತಿ, ಹೋಗಿ ಹಾಲು ಕರಿತೇನೆ ತಡಿ. ತಂದೆ ರಾಘವೇಂದ್ರ ಸ್ವಾಮಿ ಗುರುರಾಯರೇ ಕಾಪಾಡಪ್ಪ. ಇವ್ರೇನು ಇತ್ಲಾಗ ಇಂದ ಇತ್ಲದಿಂದ ಬರಾಕತ್ತಾರ, ಯಾಕೆ ದೌಡಿದ್ದಾರ? ನೀವೇನು ಇತ್ಲಾಗ ಇತ್ಲಕ್ಕೆ ಹೋಗಿದ್ರೇನು?
ಯಾಕ ಇದು ಹಿಂದೆ ಪೈಖಾನೆಗೆ ಹೋಗಿದ್ದೆ. ಹಾಂ, ನಿದ್ದೆ ಯಾಕ ದೌಡ್ ಅಷ್ಟು ನಿದ್ದೆ ಅನ್ನಿಸ್ಲಿಲ್ಲ, ಅದಕ್ಕೆ ಎಡ್ಲಿ ಒಲಿ ಹಚ್ಚಕತ್ತಿದ್ದೆ. ಕಟ್ಟಿಗೆ ಹಾಕಿದ್ವ ಇದು, ಹಚ್ಚಿ ಬಂದು ನೋಡಿದ್ಲಾಗ ಜ್ಯೋತಿನೇ ಎದ್ದಿದ್ಲಲ್ಲೇ. ಯಾಕ ದೌಡ್ ಇದ್ದಿರಲ್ಲ, ಇನ್ನೊಂದು ಚಾವತ್ ಮಕ್ಕೋಬೇಕಿಲ್ಲ.
ಅಯ್ಯೋ ಅಯ್ಯೋ, ದಿನ ಇಟ್ಟೋದಕ್ಕೆ ಇದಕ್ಕೂ ದೌಡ್ ಎದ್ದೇಳ್ತೇವೆ, ಇವತ್ತು ನೀವು ದೌಡ್ ಎದ್ದಿರಿ ಅಂತಂದು ಅನ್ಸಾಕತ್ತೈತಿ. ಅದಕ್ಕೂ ದೌಡ್ ಎದ್ದೇಳ್ತೇವೆ. ಹೋಗಿ ಮಕ್ಕ ಹೋಗ್ರಿ ನಂಚ ಅವತ್ತು ಹಿಂದಾಗಿ ಎದ್ದು ಬರುವಂತ್ರ ಅಂತ. ನೀರು ಹಂಗಾರೆ ಎಡ್ಲಿ ಒಲಿ ಹಚ್ಚಿದ್ರೆ ನಾನು ಹಾಲು ಕರಿಯಕ್ಕೆ ಹೋಗ್ಬೇಕು, ಮಕ್ಕ ಹೋಗ್ರಿ. ಅವನು ಮಂಜ ಅಲ್ಲೇ ತುದಿಗೆ ಬಂದು ನೋಡ್ರಿ, ಅವನು ಅತ್ಲಾಗ ಏನೊಂಚೂರು ಅತ್ಲಾಗ ಹಾಕ್ಕೊಳ್ರಿ.
ಹ್ಞೂ, ಆತು ತಗೋ. ಥಂಡಿ ವಾ ನಡುಗತ್ತಿದಂಗೆ ಆತು, ಹೊರಗೆ ಹೋಗ್ಬರತ್ಲೆ ನನಗೆ ಇತ್ಲಕ್ಕೆ. ನಾನು ಒಂದು ಚಾವತ್ ಮಕ್ಕೊಂತ ತಗೋ ಹಂಗಾರೆ.
ದಿನ ದೌಡ್ ಎದ್ದಿರ್ತೇವೆ, ಇವರು ಮಕ್ಕೊಂಡಿರ್ತಾರಲ್ಲ, ಗೊತ್ತಾಗಂಗಿಲ್ಲ. ಇವತ್ತು ಯಾಕೆ ದೌಡ್ ಇದ್ದಿರಲ್ಲ ಅಂತಾರೆ ನೋಡು.
ಅಯ್ಯೋ, ಮಂಜ ತುದಿಗೆ ಮಕ್ಕೊಂಡ ನೋಡು, ಸರಸ್ತಂತಡಿ ಹೋಗಿ.
ಅಪ್ಪ ದೇವ್ರೆ, ಹಾಂ, ಎಚ್ಚರನಾಗಿಲ್ಲ ನೋಡ್ರಿ. ಥಂಡಿಗೊಂದು ದನಿನ ಹೋದಂಗೆ ಆಗ್ಬಿಟ್ಟೈತಿ. ಹ್ಞೂ, ಅಲ್ಲೇ ಐದೂವರೆ ಇವರು ಎದ್ದೇಳಿಸ್ತಿದ್ರು, ಯಾಕೆ ಎಬ್ಸಿಲ್ಲ. ಇನ್ನೊಂಚೂರು ಆತು ಮಕ್ಕಳು ಒಂಚೂರು ಇದ್ರದ್ದು ಸಪ್ಪಳಾಗಂಗಲ್ಲ ನೋಡಕ್ಕ, ಹಂಗೆ ಗೆಜ್ಜಿದು ದೌಡ ಎದ್ದು ಬಿಡ್ತಾರೆ. ಏನು ಹೊಲ್ದಾಗ ಕೆಲಸ ಪುರ್ಸತ್ತಲ್ದಂಗೆ ಮಾಡಿರ್ತಾರೆ. ಇದಕ್ಕೆ ಬಿಡು, ನಾವು ಹೆಣ್ಮಕ್ಳು ಮತ್ತು ಹೊಲ ಮನೆ ಕೆಲಸ ಇರ್ತಾವು, ಎದ್ದಿರ್ತಾವಿ. ಇವರು ಮಕ್ಕಳಂಗ ಇಲ್ಲ ಬಿಡು, ನಿದ್ದೆ ಭಾರಿ ಕಮ್ಮಿ ಅವ ಇವ ಇವ್ರಿಗಂತ್ರನ. ದೌಡ ಎದ್ದು ಒಂದಿಟ್ಟು ರೊಟ್ಟಿ ಅದನ್ನ ರಾತ್ರಿನ ಮಾಡ್ಕೊಂಡಾನಿ, ಪಲ್ಯ ಮಾಡ್ಕೊತಾನೆ. ಹಿತ್ಲದಾಗ ಹೂವು ಅದಾವ ಏನೋ ನೋಡ್ಬೇಕು ತಡಿ. ಕನಕಾಂಬ್ರಿ ಹೂವು ಅಂದ್ರೆ ಜ್ಯೋತಿ ಪ್ರಾಣ ಹಂಗ. ನಮ್ಮನಿ ಇಲ್ಲಿ ಬಂದ್ರಂತ್ರ ದಿನ ಹರ್ಕೊಂಡು ಹರ್ಕೊಂಡು ಮುಟ್ಕೊಳಕಿ. ಅದಾವ ಇಲ್ಲ ಹೂವು? ಈ ಹೆಣ್ಮಕ್ಳು ಓಣ್ಯಾಗಿನಾರು ಬಿಡ್ಬೇಕಲ್ಲ, ಓಸನ ತರ್ಕೊಂಡು ಹೋಕಾರ. ಏನು ನಾವು ನಮ್ಮ ಸಲುವಾಗಿ ಹಾಕೊಂಡವೆ ಏನು ಅವ್ರ ಸಲುವಾಗಿ ಹಾಕಿವೆ ಗೊತ್ತಾಗಂಗಿಲ್ಲ ಬಿಡ. ಬಾಗ್ಲಾಗ ಹೊಡಿಬೇಕು. ಹೊರಗೆ ಜನ ಇದ್ದಾರೆ ಇಲ್ಲ ನೋಡ್ತಾನೆ. ಯಾರೇ ಎದ್ದಿದ್ರಟ ಹೊರಗೆ ಹೋಗ್ಕನವ. ಇವ ಥಂಡಿ ಕತ್ಲೊಂದು, ಅದು ಒಂದು ಲೈಟ್ ಒಂದು ಹೋಗೈತಿ ಹೊರಗಿಂದ. ಇಡ್ಲಿ ಒಲ್ಯಾಗ ನೀರು ಕಾದದು ಸ್ವಚ್ಛ ಮಕ ತಕೊಂಬಂದಿವ. ಥಂಡಿಗೆ ಅದಕ್ಕೆ ಹಂಗೆ ಬಿಸಿನೀರು ಎಷ್ಟರ ಹೊಯ್ಕೆ ನಂಚೂರು ಹಾಕೊಳ್ಳೋ ನೀರು ಮುಖಕ್ಕೆ ಕಾಣಿಸ್ತೈತಿ. ಕಾಯಿಪಲ್ಯ ಎಲ್ಲ ತೊಗೊಂಡು ಹಂಗೆ ಇಟ್ಟಾರ ಮಾವರು ನಿನ್ನೆ. ಹೊಸರು ತಕ್ಕೊಂಡು ಏನೇನೈತೆ ನೋಡ್ಬೇಕು. ನೋಡಿ, ಮೊಳಗಾಯಿ ದೊಡ್ಡ ದೊಡ್ಡವು ಇದ್ವು, ಅದನ್ನ ಮಾಡಿದ್ರೆ ಅದ್ ನಿಂದ್ರ ಹೋಗಿ. ಚಾ ಕಿಟ್ಟನಿ, ಇವ್ರ ಅತ್ತೆಯರು ಹಾಲು ಕರ್ಕೊಂಡೇನೂ ಬರಲಿಲ್ಲ ನೋಡು. ಏನು ಡೈರೆಕ್ಟ್ ಹಾಕಿ ಏನು ಕತ್ಲೈತಿ, ಇಟ್ಟೊತ್ತಿಗೆ ಹೋಗೋದು ಬ್ಯಾಡ್ರಿ, ಇಂದಾಗ ಹೋಗಂತ್ರಿ ಅಂದೆ. ಏನು ಮಾಡ್ಕೋತ ನಿಂತ್ರೆ ಏನು, ಕರ್ಕೊಂಬರ್ತಾನೆ ತಡಿಯವ್ವ, ಚಾ ಕಡೆ ಕುಡಿತೀನಿ ನಾನು, ಥಂಡೆ ತಗೋತೈತಿ ಅಂದ್ರೆ. ಅವರು ಒಂದು ಉಣ್ಣೆ ಅಂಗಿ ಹಾಕೊಳಂಗಿಲ್ಲ, ಒಂದು ತಲೆ ಕಟ್ಕೊಳಂಗಿಲ್ಲ ಬಿಡ. ಏಪ್ಪ, ಏನು ಹಂಗೆ? ಅದಕ್ಕೆ ಹಳೆ ಮನುಷ್ಯರು ಅನ್ನೋದು ಬಿಡು. ಎಂಥ ಥಂಡಿ ಇರಲಿ ಹಂಗೆ ಹೊಂದ್ಕೊಂಬಿಡ್ತಾರೆ. ಥಂಡಿ ಒಟ್ಟ ನಾನು ಎದ್ರಂಗೂ ಇಲ್ಲ, ನಡ್ಕಂಗೂ ಇಲ್ಲ ಬಿಡು. ಆತ ಚಾ ಜೊತೆ ಆತ್ ನಿಂತ್ರಿ ಅತ್ಯಾರ ಸೋಸ್ತಾನಿ ಅಲ್ಲ. ನಮ್ನಿ ಕೆಮ್ಮತೈತಿ, ಶೀತ ಒಂದು ಥಂಡಿ ಅವಮಾನಕ್ಕೆ. ಅದಕ್ಕೆ ಯಾಕ ನಾ ಹಿಂಡ್ತದಿಲ್ಲೇನ ಹಾಲು? ಮತ್ತೆ ಅದಕ್ಕೆ ಹಿಂಡಕ್ಕೆ ಹೋಗಿದ್ರಿ, ಮಕ್ಕೋಬೇಕಿಲ್ಲ ನೀವು. ಕೆಮ್ಮಾಕತ್ತೀರಿ ಆ ಪರಿ. ಇಂಥದಕ್ಕೆ ಕೆಮ್ಮಿಗೆ ಶೀತಗೆಲ್ಲ ಎದ್ರಕ್ಕೆ ಕುಂತ್ರ ಆಕತ್ತೇನವ? ಯವ, ಇಂಥವೆಲ್ಲ ಏನು ಹಂಗೆ ಬರ್ತಾವ ಹೋಗ್ತಿರ್ತಾವು ಕೆಮ್ಮು ಶೀತ. ಯಾಕ ಈ ಸರಿ ಸ್ವಲ್ಪ ಧ್ವನಿನೂ ಹೊಡೆದಂಗೆ ಆಗ್ಬಿಟ್ಟತ್ ನೋಡಿ ಶೀತಕ್ಕೆ. ಅದಕ್ಕೆ ಕೆಮ್ಮು ಒಳ್ಳೆ ಹಚ್ಬಿಟ್ಟತವ ನನಗಂತ ಒಳ್ಳೆ. ರಾತ್ರೆಲ್ಲ ಬರ್ತೈತೆ ಬಿಡು ಕೆಮ್ಮು, ಮಂಗ್ ಕೊಡ್ಸಂಗಿಲ್ಲ ನಮ್ಮನೆ ಕೆಮ್ಮು ಬರ್ತೈತಿ. ಹಗಲೆಲ್ಲ ಆಟಕ್ಕೊಂದಿರೋದಿಲ್ಲ, ರಾತ್ರಿ ಬರ್ತೈತಿ ಕೆಮ್ಮು. ಹೋಗಿ ದವಾಖಾನಿಗಾರ ಹೋಗಿ ತೋರ್ಸ್ಕೊಂಬರ್ಬೇಕು, ಕೂಡಾಕ ವಲ್ತು. ನಿಮ್ಮ ಮಾವ ನೋಡಿದ್ರೆ ಬರೀ ಹೊಲ್ದಾಗ ಕೆಲಸ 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 ಅಂತ ಹೋಗ್ಯಂತಾನ, ಕರ್ಕೊಂಡು ಹೋಗೋದು ಕೊಡಂಗಿಲ್ಲ ನೋಡಿ ಮಾವ. ಅದಕ್ಕೆ ಹೇಳಿದ್ದೆ ನಾನು, ಯಾ ನಮ್ನಿ ಕೆಮ್ಮಕತ್ತೀರಿ, ಮತ್ತೆ ಹೋಗಿ ಹಾಲು ಹಿಂಡ್ಕೊಂಬಂದ್ರಿ. ತಡ್ರಿ, ಚಹಾ ಕುಡಿವಂತ್ರಿ ಅಂತ ಸೋಸ್ತೇನೆ.
ತಗೊಳ್ರಿ ಅತ್ತೀರ, ಚಾ ಕುಡೀರಿ. ಒಂದು ಸ್ವಲ್ಪ ಥಂಡಿಗೆ ಇದು ಆದಂಗೆ ಬಿಸಿ ಚಾ ಕುಡಿದ್ರೆ. ಈಗ ಒಂದೀಟ ಸಮಾಧಾನ ಆದಂಗೆ ಆತವ ಇವ. ಥಂಡಿ ಯಾಪರಿ ಬಿಡಾಕತ್ತೈತಿ ಬಿಡ, ದಿನ ದಿನಕ್ಕೆ ಹೆಚ್ಚಾಗಕತ್ತೈತಿ ಒಟ್ಟ ಥಂಡಿ. ಇನ್ನೇನು ಶಿವರಾತ್ರಿ ಬಂತು, ಆದ್ರೂ ಏನು ಥಂಡಿ ಒಟ್ಟ ಸರಿ ವಲ್ದವ ಇವ. ಹೌದ್ರಿ ಅತ್ತೀರ, ಏನು ಇನ್ನು ಉಣಿವಿ ಆಗ್ಬೇಕಲ್ರಿ ಅತ್ತೀರ, ಇನ್ನೂ ಬರೋ ಉಣಿವಿ ಬಂದು ಉಣಿವಿ ಅದು ಮುಗಿದ ಮೇಲೆ ಥಂಡಿ ಒಂದು ಈಟ ಹಂಗೆ ಸರಿ ಅದು. ಇನ್ನು ಅಲ್ಲಿ ತನಕನ ಐತ್ರಿ ಇದು. ನಿಮ್ಮ ಮಾವ ತಂದಿಟ್ಟು ಅನ್ನೋದಿಲ್ಲ ಅದನ್ನ ತರಕಾರಿ ಬುಟ್ಟಿನ. ಬರೀ ಇವಾಗ ಕೆಲಸ ನಿಮ್ಮ ಮಾವನು ಓಸನು ಓ ತಗೋತ್ಕೊಂಬರ್ಬೇಡ ಅಂತಂದು ಯಾ ನಮ್ಮನಿ ತೊಗೊಂಬಂದಾರ ನೋಡೋದ್ರಾಗ ಊಟ ಹಾಕ್ಸ್ಕೊಂಬಂದಾರ ಏನು ಒಳಗ ಟಮಾಟಿ ಹಣ್ಣು ಪಮಾಟಿ ಹಣ್ಣು ಹೊಡೆದು ಏನಾಗ್ಯಾವ ಏನೋ ಅವನು. ತಡಿ ಓಸನ ಅಲ್ಲಿ ನಡಮನೆ ಹಾಕ್ಕೊಂಡು ತೆಗೆದು ಕೊಡ್ತಾನೆ. ಈಗೇನು ಮಾಡ್ತೀಳ ನೀನು ಬುತ್ತಿಗೆ ಅದಕ್ಕೆ? ಅದ ಏನು ಗೊತ್ತಾಗಲ್ರಿ ತಿರ. ಈಗೇನು ಮಾಡಣ್ರಿ? ಮುಳಗಾಯಿ ಇದಾವ ಅಂದ್ರಿ, ಮುಳಗಾಯಿ ಖಾಲಿ ಆಗ್ಲಿ ತಡ್ರಿ. ಚೋಳಿಕೆ ಸೋಸಿಟ್ಟ ಹಂಗ ಅದಾವು, ಚೋಳಿಕೆ ಪಲ್ಯ ಮಾಡಿ ಮುಳಗಾಯಿ ಬರ್ತಾ ಮಾಡಿಬಿಡ್ತಾನೆ. ಮತ್ತು ಹೊಲಕ್ಕೆ ಅದನ್ನು ಕಳ್ಸಾಕ ಚಲೋ ಆಕತಿ. ಮತ್ತು ಮನ್ಯಾಗ ಹೊಲಕ್ಕೆ ಅಂದ್ರೆ ಎರಡು ಎರಡು ಥರದ್ದು ಕಾಯಿಪಲ್ಯ ಆದ್ರೆ ಇಡಾಕತ್ರಿ ಅತ್ತಿಯಾರ, ಇಲ್ಲಕ್ರ ಇಡಾಗಂಗಿಲ್ಲ. ಹ್ಞೂ, ಹಂಗೆ ಮಾಡುವಂತೆ ಹಂಗಾರ. ಇದು ಚೋಳಿಕಾಯಿ ಸೋಸಿರೋ ಅದಾವಲ್ಲ ಈಗ, ಅವ್ನು ಮಾಡಿಬಿಡು. ಇವನ್ನೆಲ್ಲ ತೆಗೆದು ಸೋಸಿ, ಕೊತ್ತಂಬರಿ ಅದನ್ನ ಸೊಪ್ಪು ಅದನ್ನ ಸೋಸಿ ತೆಗೆದಿಡ್ತಾನೆ, ಬೇಕಾದಾಗ ಮಾಡುವಂತೆ ಅಂತ. ಹ್ಞೂ ರೀ ಅತ್ತಿಯಾರ, ಹಂಗೆ ಮಾಡ್ತಾನೆ ತಗೋರಿ. ಈಕಿನ ಮಾನ್ಸನ ಊರಿಗೆ ಹೋಗ್ತಾನೆ ಅಂತ ಕುಂತಾಳ್ರಿ ಅತ್ತಿಯಾರ. ನಾನು ಇನ್ನೊಂದು 2 ದಿವ್ಸ ನಿಂತು ಹೋಗಂತೀವ ಅಂತ ಅಂದೆ. ಯಾಕ ಅಪ್ಪ ಅವ್ವ ಫೋನ್ಯಾಗ ಚಲೋತ್ನಾಗ ಮಾತಾಡ್ಲಿಲ್ಲಕ್ಕ, ನಮ್ಮ ನೀರ ಮಾತಾಡಿದ್ರು, ಬರಂಗಿದ್ರು ಬಾರವ ಇಲ್ಲಕ್ರ ಅಲ್ಲೇ ಇರು ಅಂತಂದು ಮಾತಾಡಿದ್ರಂತ ಅಪ್ಪ ಅವ್ವ. ಮತ್ತು ಆಕೆ ಅವ್ರಿಗೂ ಅಜ್ಜಿ ಆಕತ್ತಲ್ರಿ ಅತ್ತಿಯಾರ ಈಗ, ಅವ್ರಿಗೂ ಮತ್ತು ಬರ್ತಾ ಬರ್ತಾ ಹೋಗೇನು ವಯಸ್ಸು ಬರಂಗಿಲ್ಲ. ಹಂಗನ್ನತ್ಲೆ ಆಕಿಗೂ ಮನಸ್ಸು ತಡಿವಲ್ದು, ಊರಿಗೆ ಹೋಗ್ತಾನೆ ಅಂತ ಕುಂತಾಳ. ಅದಕ್ಕೆ ನಾಳೆ ಎಟತ್ತಿದ್ರು ಕಳಿಸ್ತಾನೆ ತಗೊಳ್ವಾ ಹೋಗುವಂತೆ ಅಂತ ಅಂದಾನಿ. ಅಯ್ಯ ಹೋಗ್ಲಿ ಬಿಡು ಪಾಪ, ಈ ಎಷ್ಟು ದಿವಸ ಅಂತ ಇಟ್ಕೊಳೋದಕ್ಕತ್ತವ ಏನ ಮತ್ತು ಇದ್ಲಿ ಇಷ್ಟು ದಿವಸ ನಿನಗೂ ಆಸರ್ಕದ್ ಎಲ್ಲದಕ್ಕೆ. ಮಕ್ಕೊಂಡಳೇನು ಇನ್ನು ಮಾನ್ಸ? ಹ್ಞೂ, ಇನ್ನು ಮಕ್ಕೊಂಡಳ್ರಿ ಅತ್ತೀರ. ನಾನು ಸಪ್ಪಳ ಮಾಡಲಿಲ್ಲ, ಸುಮ್ಮನೆ ಅದನ್ನ ಮೆಲ್ಲಕ್ಕೆ ಎದ್ದು ಬಂದೆ. ಇಲ್ಲಕ್ರೆ ಇಲ್ಲಂಗ ಅಯ್ಯೋ ಅಕ್ಕ ನಾನು ಬಂತಡಿ, ನಾನು ಕಸ ಗಿಸ ಹೊಡೆದು ಕೊಡ್ತಾನೆ, ಬಾಂಡೆ ತಿಕ್ತಾನೆ ಅಂತ ನಿಂದಾಗ ಎದ್ದು ಬಂದ್ಬಿಡಾಕಿ. ಹ್ಞೂ ಆತು ತಗೊಳವ. ಮತ್ತು ಹೋದ್ರು ಹೋಗುವಲ್ಲಕ್ಕ, ನಾಳೆಗೆ ಕಳಿಸುವಂತೆ ಅಂತ ತಗೋ. ಹಾಂ, ಇವು ಹಾಲು ಆಮೇಲೆ ಒಂದಿಟ್ಟು ಕೃಷ್ಣಗೆ ಹೇಳಿ ಆ ಡೈರೆಕ್ಟ್ ಹಾಕಿ ಹೋಗೋಣ ಹೊಲಕ್ಕೆ ಹೋಗೋ ಮುಂದೆ. ನಾನು ಹೋಗಿದ್ದೆ ಅದು ಭಾಳ ಕಂಡಾಬಿಟ್ಟಿ ದೂರ ಆಕತ್ತವ, ಇಲ್ಲೇ ಇತ್ತು ಮುಂಚೆ ಹೋಗಿ ಹೋಗಿ ಹಾಕಿ ಬರ್ತಿದ್ದೆ. ನಮ್ಮನೆ ದೂರ ಹೋಗೋದಾಗಂಗಿಲ್ವ ಈಗಂತರ್ನ. ಒಂದಿಟ್ಟು ಹಾಕಿ ಹೋಗೋಣ ಅವನು ಹೊಲಕ್ಕೆ ಹೋದಾಗ ಹೋಗೋ ಮುಂದೆ ಒಂದಿಟ್ಟು ಅವನ್ನೆಲ್ಲ ಸೋಸ್ತಾನೆ. ಸೋಸಿ ಒಂದಿಟ್ಟು ಹಾಕಿ ಕಸ ಹೊಡೆದು ಚಪಾಟಿಗೆ ಎತ್ತದು. ಹಾಲು ಕರ್ಕೊಂಬರಕ್ಕೆ ಹೋಗಿದ್ನಲ್ಲ ಈಗ ಹುಲ್ಲೆಲ್ಲ ಚಪಾಟಿ ಮಾಡ್ಕೊಂಬಿಟ್ಟವು ತಿಂದು ಒಂದಿಟ್ಟು ಇಂದ ಇವನ್ನೆಲ್ಲ ನೀನು ಇದನ್ನ ಕಾಯಿಪಲ್ಲೆ ಎಲ್ಲ ಸರಿ ಮಾಡಿಕೊಟ್ಟು ಹೋಗೋಣ ಕಸ ಹೊಡ್ಯಾಕ. ಅವನ್ನ ಮಂಜುನ ಎಬ್ಬಿಸಿ ಸಾಲಿಗೆ ತಯಾರು ಮಾಡು, ಹೊತ್ತಾತ್ ನೋಡಿ ಮಕ್ಕೊಂಡಾನ ಎಬಸ್ಸು. ಏನ ಹುಚ್ಚು ಹಚ್ಕೊಂಡು ಹುಚ್ಚು ಹಚ್ಕೊಂಡು ಮಕ್ಕಂತಾನ ಅವನು. ಎಬ್ಬಿಸಿ ಒಂದಿಟ್ಟು ಮಕ ತೊಳಸಿ ಬಿಸಿನೀರು ಅದಾವಿಲ್ಲ, ಅದಕ್ಕೆ ಒಂದಿಟ್ಟು ತಣ್ಣೀರು ಹಾಕ್ಬೇಕು ನೋಡಿ, ಒಂದಿಟ್ಟು ಬಿಸಿ ಹಾಕವು ಎಡ್ಲಿ ಒಲ್ಯಾಗ. ಹ್ಞೂ ರೀ ಅತ್ತೀರ.
ಮಂಜ ದೌಡ ಎದಳಂಗಿಲ್ಲ ಏನಿಲ್ಲ, ಥಂಡಿಗಿನೂ ಹಚ್ಕೊಂಬಕಂತಾನ, ಎಬ್ಬಿಸ್ತಾನೆ ಅಂದ್ರೆ ಹೋಗಿ. ಚಾ ಇನ್ನೊಂದು ಸ್ವಲ್ಪ ಐತಿ, ಮತ್ತು ಯಾರ ಈಗ ಎದ್ದಾರ ಕುಡಿತಾರ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಭಾಳ ಜನ ವಿಡಿಯೋಸಿಗೆ ಲೈಕ ಕೊಡುವಲ್ರಿ, ಹೈಪ್ ಮಾಡುವಲ್ರಿ. ಆಮೇಲೆ ಕತೆಗಳಿಗೆ ಕಮೆಂಟ್ ಮಾಡೇ ತಿಳಿಸುವಲ್ರಿ ನೀವು. ಯಾಕೆ, ಏನು ಅನ್ಸಾತೈತಿ? ಕತೆಗಳು ನಿಮ್ಗೆ ಇಷ್ಟ ಆಗಾಕತ್ತಿಲ್ಲ ಏನ್ರಿ? ಇಷ್ಟ ಆಗಾಕತ್ತಿಲ್ಲ ಅನ್ನೋದಾದ್ರೂ ಕಮೆಂಟ್ ಮಾಡಿ ತಿಳಿಸಿರಿ ಸ್ನೇಹಿತರ. ನಾನೇನು ತಿಳ್ಕೊಳ್ಳಿ ಹೇಳ್ರಿ? ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನಮಗೂ ಒಂದಿಷ್ಟು ಉತ್ಸಾಹ ಬರ್ತೈತ್ರಿ ಕತೆಗಳನ್ನ ಮಾಡಕ್ಕೆ ಅಂತಂದು ಕೇಳ್ತೇನೆ ರೀ. ನಿಮ್ಗೆ ಕತೆಗಳು ಇಷ್ಟ ಆಗಕತ್ತವ ಅನ್ನೋದಾದ್ರೆ ಕಮೆಂಟ್ ಮಾಡಿ ತಿಳಿಸಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತಾನೆ ರೀ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ತೇನೆ ರೀ. ಇವತ್ತಿನ ಕತೆ ಇದೆ ನೋಡ್ರಿ, ಅತ್ತೆ ಸೊಸೆದು ಬೆಳಗಿಂದ ದಿನಚರಿ, ಮಾತುಕತೆ, ಒಟ್ಟು ಮನ್ಯಾಗಿನ ಕೆಲಸಗಳು ಹೆಂಗೆ ನಡೀತಿರ್ತಾವೆ ಅನ್ನೋದನ್ನು ತೋರಿಸೇನ್ರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ.